ನಮ್ಮ ಕೈ ಆ ಟೈಮಲ್ಲಿ ಮಳೆಗಾಲನ ಸರ್, ಸ್ವಲ್ಪ ದುಡ್ಡು ಇಲ್ಲ, ಕೆಲಸ ಕಮ್ಮಿ, ಅವಾಗ ಕೂಲಿ ಕೆಲಸ ಇಲ್ಲ, ಕೈಯಲ್ಲಿ ದುಡ್ಡಿಲ್ಲ, ಹಾಸ್ಪಿಟ್ಲ್ ಕರ್ಕೊ ಹೋಗೋಕ್ಕಾಗಲಿಲ್ಲ ಸರ್. ಆವಾಗ ನಿಮ್ಮ ಕಾಡಲ್ಲಿ ಮರ ಕದ್ದಿರೋದು, ಪ್ರಾಣಿಗಳನ್ನ ಕೊಂದಿರೋದು, ಅಲ್ಲ ಹುಲಿನ ಸಾಯಿಸಿರೋದು, ಯಾವುದು ನಮ್ಮ ಸಂಬಂಧ ಇಲ್ಲ, ನಮ್ಗೆ ಯಾವುದು ಗೊತ್ತಿಲ್ಲ. ನಾನು ಹೇಳಿದೆ, ಅಣ್ಣ ಆ ಥರ ಎಲ್ಲ ಮಾಡಬೇಡಿ, ನೀವು ಒಂದು ಒಳ್ಳೆಯವರು ಅಂತ ನಿಮ್ಮ ನಂಬಿ ಒಂದು ಕಷ್ಟ ಸುಖ ಆಗ್ತೀರಂತ ನಿಮ್ಗೆ ಓಟ್ ಮಾಡಿದ್ದೀವಿ, ನಾವೇ ಗೆಲ್ಲಿಸಿ ನಿಮ್ಮನ್ನ ಲೀಡ್ರ್ ಮಾಡಿರೋದು, ಅನ್ಯಾಯ ಮಾಡಬೇಡಿ, ನೀವಾದ್ರೂ ಹೇಳಿ ಸಾಹೇಬ್ರಿಗೆ ಹೇಳಿ, ನಾನೇನು ಮಾಡಿಲ್ಲ ಅಣ್ಣ. ಆ ಥರ ಏನು ಮಾಡಿದರೆ ಮಾಹಿತಿಗಳು ಬೇಕಾದ್ರೆ ತೋರ್ಸೋಕೆ ಹೇಳಿ, ಸಾಕ್ಷಿ ಏನಾದ್ರು ಇದ್ರೆ ಬೇಕಾದ್ರೆ ನಾನು ಹೋಯ್ತೀನಿ. ನಾನು ಕೆಳಗಡೆ ಪಾಸ್ ಆಗ್ಬಿಟ್ಟೆ, ಓಡ್ಬಿಟ್ಟೆ. ಇವರು ಅಷ್ಟರಲ್ಲಿ ಬಂದು ಇವರು ಇರೋ ಹತ್ರಕ್ಕೆ ಬಂದರು, ನಾನು ಕೆಳಗಡೆ ಹೋಗ್ಬಿಟ್ಟೆ. ಅವಾಗ ಎಲ್ಲ ಮೈದಾನ ನಿನ್ನ ಗಂಡ ಎಲ್ಲ ಬಚ್ಚಿಟ್ಟಿದೆಯಾ, ಎಲ್ಲ ಉಂತ್ಕೊಂಡಿದ್ದೀನಿ ತೋರಿಸು ಅಂತ. ಸರ್ ನನ್ಗೆ ಗೊತ್ತಿಲ್ಲ.
ಓ, ಈ ಡ್ರೋನ್ ಏನೋ ಅಂದ್ರಲ್ಲ ಆಗ ನೀವು?
ಹೌದು ಸರ್, ಡ್ರೋನ್ ಅಂತಂದರೆ ಹೋದ ಸರಿ ಒಂದು ಅದೇ ಅವರು ಚಂದ್ರ ಅವರು ಜೈಲ್ಗೆ ಹೋಗಿ ಒಂದು ಸ್ವಲ್ಪ ದಿನ ಆಯಿತು ಸರ್.
ಹ್ಞೂ
ಆವಾಗ ಮನೇಲಿದ್ದೆ ನಾನು ಸರ್. ಅವರು ಚಂದ್ರವ್ರ ಕೇಸಿಗೂ ಅಲ್ಲಿ ಹುಲಿ ಸತ್ತಿದ್ದಕ್ಕೂ ನಮ್ಗೆ ಏನು ಸತ್ಯ ಹೋಲ್ ಗೊತ್ತಿಲ್ಲ ಸರ್.
ಹ್ಞೂ
ನಾವು ಕೂಲಿ ಕೆಲ್ಸಕ್ಕೆ ಹೋಗ್ತೀವಿ ಸರ್, ಹೋದರೆ ಇಲ್ದ್ರೆ ಜಮೀನಿದೆ ಸರ್, ಮಳೆಗಾಲದಲ್ಲಿ ಸ್ವಲ್ಪ ಏನಾದ್ರು ನಮ್ಗೆ ಆದ ಬೆಳೆನ ಮಾಡ್ತೀವಿ ಸರ್ ಜಮೀನಲ್ಲಿ.
ಹ್ಞೂ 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 ಹ್ಞೂ
ಬಿಡುಗಡೆ ಟೈಮಲ್ಲಿ ಹೊರಗಡೆ ಏನಾದ್ರು ಕೂಲಿ ಕೆಲಸ ಸಿಕ್ಕರೆ ನಮ್ಮ ಅಕ್ಕಪಕ್ಕದಲ್ಲಿ ಹೋಗ್ತೀವಿ ಸರ್.
ಹ್ಞೂ
ಜಮೀನು ಬಿಟ್ಟರೆ ಕೂಲಿ ಸರ್, ಇನ್ನೆಲ್ಲೂ ಹೋಗೋದಿಲ್ಲ ನಾವು, ಕಾಡಿಗೆಲ್ಲ ಹೋಗೋದಿಲ್ಲ. ಭಯ ಆಯಿತು ಸರ್, ಎಲ್ಲ ಭಯ ಆಗಿ ಕಾಡಿನಲ್ಲಿ ಹಿಂಸೆ ಈ ಥರ, ಆ ಪ್ರಾಣಿಗಳದ್ದು ಹಿಂಸೆ, ಈ ಇಲಾಖೆಯವ್ರದ್ದು ಹಿಂಸೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರದ್ದು.
ಹ್ಞೂ
ಅದ್ರ ಮಧ್ಯದಲ್ಲಿ ಎಸ್ ಟಿ ಪಿ ಎಫ್ನವ್ರು ಬರ್ತಾ ಇರ್ತಾರೆ ಸರ್ ಮಧ್ಯ ಮಧ್ಯ. ಅವರೆಲ್ಲ ನಾವು ಅವ್ರು ಬರೋ ಟೈಮಲ್ಲಿ ಒಳಗಡೆ ಏನಾದ್ರು ತುಪ್ಪಿಗೆ ಆಗಿರಲಿ, ಒಂದು ಗೆಣಸು ಗೆಡ್ಡೆ ತರಕ್ಕೆ ಹೋಗಿದ್ರು ಹಾಗೆ ಹೋಗಿದ್ರು ಸರಿ, ಅವರು ಏನು ಕೆ ಸಮಾಧಾನ ಮಾತು ಕೇಳೋದಿಲ್ಲ ಸರ್. ನಾವು ಏನು ಹೇಳಿದ್ರು ಕೇಳೋದಿಲ್ಲ ಸರ್. ಏಕ ಮುಂದೆ ಹೊಡೆದು ಬಿಡ್ತಾರೆ, ದೌರ್ಜನ್ಯ ಮಾಡ್ತಾರೆ ಸರ್, ಹೊಡಿತಾರೆ, ಪ್ರಾಣ ಭಯನೇ ಎದುರಿಸ್ತಾರೆ ಸರ್, ಬೆದರಿಸ್ತಾರೆ, ಸಾಯಿಸ್ಬಿಡ್ತೀನಿ, ಇದೆಲ್ಲ ಮಾಡಿ ಸುಟ್ಟು ಬಿಡ್ತೀನಿ, ಗುಂಡೊಡ್ಬಿಡ್ತೀವಿ ಅಂತ ಎದುರಿಸ್ತಾರೆ ಸರ್. ಆದರೆ ನಮ್ಮವ್ರು ಒಂದೇ ಭಯ ಜಾಸ್ತಿ ಸರ್, ಭಯ ಗನ್ ಅಂತಂದ್ರೆ ಎದುರ್ಕ ಸರ್, ಸರ್ ಹೊಡೆದು ಬಿಡ್ತಾರೆ ಏನೋ ಅಂತ ಭಯದಿರೋ ಓಡ್ಬಿಡ್ತಾರೆ ಸರ್, ನಿಂತು ಮಾತಾಡೋದಿಲ್ಲ.
ಹ್ಞೂ
ಧೈರ್ಯ ಇರೋರು ನಾವು ಏನು ಮಾಡಿಲ್ವಲ್ಲ ಯಾಕೆ ಓಡಬೇಕು ಅಂತ ನಿಂತು ಮಾತಾಡೋರು ಇರ್ತಾರೆ ಸರ್. ಅವ್ರು ನಿಂತು ಮಾತಾಡೋರು ಇದ್ದರು ಹೊಡಿತಾರೆ ಸರ್, ಅವ್ರಿಗೂ ಹೊಡಿತಾರೆ. ಅವ್ರ ಕೈಲಿ ಯಾಕೆ ಏಟು ತಿನ್ನಬೇಕು ಅಂತ ಗೊತ್ತಿರ್ತಲ್ಲ ಸರ್, ಅದರಿಂದ ಓಡ್ಬಿಡು ಅಂತ ಓಡೋಗ ಸೂಟ್ ಮಾಡ್ದು ಮಾಡ್ಬಿಡ್ತಾರೆ ಸರ್.
ಹ್ಞೂ
ಸೂಟ್ ಮಾಡಿ ಸಾಯಿಸ್ಬಿಡ್ತಾರೆ ಸರ್. ಆಕಸ್ಮಿಕ ಆಗಾಯಿತು ಏನೋ ಮಾಡಿದ್ರು ಅಂತ ಏನಾದ್ರು ತೋರಿಸ್ತಾರೆ ಸರ್, ಅವರು ಏನಾರು ಒಂದು ತೋರಿಸ್ಬಿಡ್ತಾರೆ. ಅದಕ್ಕೆ ಸಾಕ್ಷಿ ಬೇಕಾದ್ರೆ ಏನೋ ಒಂದು ಮರನೋ ಏನಾರು ಒಂದು ಮಾಡ್ತಾರೆ ಸರ್, ಅವ್ರೆ ಮಾಡಿ ತೋರಿಸ್ತಾರೆ ಸರ್.
ಹ್ಞೂ ಈ ಡ್ರೋನ್ ಏನು?
ಡ್ರೋನ್ ಅದೇ ಸರ್, ಹೋದ ಸರಿ ಅವರು ನಮ್ಮ ಚಂದ್ರಣ್ಣವ್ರನ್ನ ಜೈಲು ತಗೊಂಡೋದ್ಮೇಲೆ ಡಿಪಾರ್ಟ್ಮೆಂಟ್ ಅವರು ನಮ್ಮ ನಮಗೂ ಒಂದು ಗಲಾಟೆ ಆಯಿತು ಸರ್. ಗಲಾಟೆ ಅಂದರೆ ನಾನು ಮನೇಲಿದ್ದೆ ಸರ್. ಅವರು ಹುಲಿ ಸತ್ತೋಯ್ತು, ಸುಟ್ಟಾಕ್ಬಿಟ್ರು ಸರ್. ಮನೆಗೆ ನಾಯಿನೆಲ್ಲ ಕರ್ಕೊಂಬಂದಿರು. ನಾಯೆಲ್ಲ ನುಗ್ಗಿ ನೋಡ್ಬಿಟ್ಟು ಹೋಗ್ಬಿಟ್ರು. ಚಂದ್ರಣ್ಣವ್ರನ್ನ ಬರಕ್ಕೆ ಕೇಳಿದ್ರು, ಚಂದ್ರಣ್ಣವರು ಹೋಗಲಿಲ್ಲ. ಅವ್ರ ಮಾರನೇ ದಿನ ಅವ್ರು ಲಾಯರ್ ಮೀಟ್ ಮಾಡೋಕೆ ಹೋಗುವಾಗ ಎಲ್ಲೋ ಕೆಂಚನಹಳ್ಳಿ ಹತ್ರ ಹಿಡಿದು ಅವ್ರನ್ನ ಕರ್ಕೋಗಿ ಕಾಡು ಒಳಗಡೆ ಹೊಡೆದು ಅವ್ರನ್ನ ನಿಜ ಒಪ್ಪಿಸ್ರಂತೆ. ಬಲಾತ್ಕಾರ ಮಾಡಿ ಮಾಡಿಲ್ಲ ಅಂತ ಹೇಳಿದ್ರು, ಮಾಡಿನಂತೂ ಹೇಳಿ ಹೇಳು ಒಪ್ಪು ಅಂತ ಹೇಳಿ ಬಲಾತ್ಕಾರ ಮಾಡಿ ಹೊಡೆದು ಇವ್ರನ್ನ ಕೇಸು ಒಪ್ಪಿಸ್ರಂತೆ ಸರ್. ಒಪ್ಪಿಸಿ ಅವ್ರನ್ನ ಜೈಲ್ಗೆ ಹಾಕಿದ್ರು. ಒಪ್ಕೊಂಡ್ರು. ಮನೆಗೆ ಬಂದಾಗ ಹೇಳ್ತಾಯಿದ್ರು ಅವರು, ನನ್ನ ಬಲಾತ್ಕಾರದಿಂದ ಚಿತ್ರಹಿಂಸೆ ಕೊಟ್ಟರು, ಏಟ್ ತಡೆಯೋಕ್ಕಾಗದೇ ನಾನು ಒಪ್ಕೊಬಿಟ್ಟೆ, ಹಂಗಾಗಿ ನನ್ನ ಜೈಲ್ಗೆ ಹಾಕಿದ್ರು ಅಂತೆಲ್ಲ ಅವ್ರ ಮನೆ ಮನೆಯವ್ರ ಹತ್ರನೇ ಹೇಳಿದ್ದಾರೆ ಸರ್, ನಮ್ಮ ಜೊತೆಲೂ ಹೇಳಿದ್ದಾರೆ. ಆಮೇಲೆ ಅದಾಯಿತು ಸರ್. ಅದು ಅದರಿಂದ ಆಚೆಗೆ ನಮ್ಮ ಇಲ್ಲಿಗೆ ಒಂದು ಅವರು ಗಲಾಟೆಯಾಗಿ ಒಂದು ಮೂರು ದಿನ ಏನಾಗಿತ್ತು ಸರ್.
ಹ್ಞೂ
ಹೌದು ಸರ್, ಹುಲಿ ಸುಟ್ಟು ಮೂರು ದಿನ ಆಗಿದೆ ಸರ್. ನಮ್ಮ ಮಾವರು ಅವತ್ತು ತೀರ್ಕೊಬಿಟ್ಟಿದ್ರು, ಮಾವರು ದಫನ್ ಮಾಡ್ದ ಅವತ್ತು ಮೂರು ದಿನ ಆಯ್ತು ಸರ್. ಮೂರು ದಿನ ಆದಮೇಲೆ ನಾವು ಸತ್ತಿದವರು ನಮ್ಮ ಸಂಪ್ರದಾಯದಲ್ಲಿ ತೀರೋಗಿ ಯಾರು ತೀರೋಗ್ರೆ ಹಾಲು ತುಪ್ಪ ಮಾಡ್ತೀವಿ ಸರ್ ಮೂರು ದಿನಕ್ಕೆ. ಆದರೆ ಏರ್ಪಾಡು ಮಾಡ್ತಾಯಿದ್ದೆ ಸರ್, ಹಾಲು ತುಪ್ಪ ಮಾ ಹೋಗಿ ಸಮಾಧಿಗೆ ಹೋಗಿ ಮಾಡ್ಬೇಕು ಸರ್ ಅದನ್ನು. ಅದ್ರ ವ್ಯವಸ್ಥೆಗಳು ಏರ್ಪಾಡು ನಡೀತಿರೋ ಟೈಮಲ್ಲೇ ಇವ್ರು ಬಂದರು ಸರ್, ಫಾರೆಸ್ಟ್ ಡಿಪಾರ್ಟ್ಮೆಂಟು. ಆವಾಗ ನಮ್ಮ ಮಗುಗೆ ಬೇರೆ ಹುಷಾರಿಲ್ಲ, ಚಿಕ್ಕವನಿಗೆ ತುಂಬ ಹುಷಾರಿಲ್ಲ ಸರ್, ಜ್ವರ, ನೆಗಡಿ ಜ್ವರ.
ಹ್ಞೂ ಹ್ಞೂ
ಒಂದು ಹದಿನೈದು ದಿನ ಅವನು ಊಟ ಏನೂ ಮಾಡ್ತಿದ್ದಿಲ್ಲ ಸರ್, ತುಂಬ ಪೇಷಂಟ್ ಆಗ್ಬಿಟ್ಟಿದ್ದ, ಸೀರಿಯಸ್ ಆಗ್ಬಿಟ್ಟಿತ್ತು. ನಮ್ಮ ಕೈ ಆ ಟೈಮಲ್ಲಿ ಮಳೆಗಾಲನ ಸರ್, ಸ್ವಲ್ಪ ದುಡ್ಡು ಇಲ್ಲ, ಕೆಲಸ ಕಮ್ಮಿ, ಆವಾಗ ಕೂಲಿ ಕೆಲಸ ಇಲ್ಲ, ಕೈಯಲ್ಲಿ ದುಡ್ಡಿಲ್ಲ, ಹಾಸ್ಪಿಟ್ಲ್ ಕರ್ಕೊ ಹೋಗೋಕ್ಕಾಗಲಿಲ್ಲ ಸರ್ ಆವಾಗ. ಹಂಗಾಗಿ ಇದು ಬೇರೆ ತೊಂದರೆ ಆಯಿತು. ನಮ್ಮ ಮಾವರು ಬೇರೆ ಆ ಟೈಮಲ್ಲಿ ತಿರ್ಕೊಬಿಟ್ರು. ತುಂಬ ಕಷ್ಟದಲ್ಲಿದೆ ಸರ್, ತುಂಬ ಮನಸ್ಸು ಸಮಾಧಾನ ನಿಂತಿದ್ರು ಸರ್ ಅವಾಗ. ಮಗುದು ಬೇರೆ ನಮ್ಗೆ ಚಿಂತೆ, ಮಾವ ಬೇರೆ ತಿರ್ಕೊಬಿಟ್ರು, ಈ ಕಡೆ ಇವ್ರನ್ನ ಬೇರೆ ಇಟ್ಕೊಂಬಿಟ್ಟೋಗ್ಬಿಟ್ರು. ಆ ಥರ ಇರೋ ಟೈಮ್ ಮೂರು ದಿನ ಕಳೆದ್ಮೇಲೆ ಬಂದರು ಸರ್ ಇಲ್ಲಿಗೆ ಡಿಪಾರ್ಟ್ಮೆಂಟ್ ಜೀಪ್ ಸಮೇತ ಅದು ಬಂದರು ಸರ್.
ಹ್ಞೂ
ರೇಂಜರ್ ಬಂದಿರೋ ಅದರಲ್ಲಿ ಅದೇ ಶಶಿಧರ ಸಾಹೇಬರು, ಆಮೇಲೆ ಇನ್ನೊಬ್ಬರು ಕುಮಾರ್ ಫಾರೆಸ್ಟ್ ಅಂತ, ಆಮೇಲೆ ಇನ್ನೊಬ್ಬರು ಕಾರ್ತಿಕ್ ಯಾದವ್ ಅವರು ಫಾರೆಸ್ಟ್ ಅಂತ ಸರ್, ಗಾರ್ಡ್ ಆಗಿರ್ಬೋದು. ಆಮೇಲೆ ಆನಂದ್ ಗಾರ್ಡ್ ಅಂತ, ಇನ್ನೊಬ್ಬರು ಬಾಹುಬಲಿ ಅಂತ ಸರ್, ಅವರು ಗಾರ್ಡ್ ಅಂತ ಸರ್. ಆಮೇಲೆ ಇನ್ನೊಂದು ಮೂರು ನಾಲ್ಕು ಸೀಟ್ರು ವಾಚರ್ಸ್ ಹುಡುಗರಿದ್ರು, ಅವ್ರು ನನ್ನ ಪರಿಚಯ ಇಲ್ಲ ಸರ್. ಇನ್ನೊಬ್ಬರು ಇಲ್ಲಿ ಬೇಗೂರವರೊಬ್ಬರು ಲೇಡಿ ಇದ್ರು ಸರ್, ಸುಷ್ಮಾ ಅಂತ, ಅವರು ವಾಚರ್ಸ್ ಆಗಿದ್ರು ಸರ್. ಬಂದು ಬನ್ನಿ ನೀವು ಆಫೀಸ್ ಬರಬೇಕು, ಸಾಹೇಬ್ರು ಕರೀತಾರೆ ಅಂತ ಹೇಳಿದ್ರು ಸರ್.
ಹ್ಞೂ
ಅಷ್ಟರಲ್ಲಿ ಗೊತ್ತು ನಮ್ಗೆ ಗೊತ್ತಾಯ್ತು ಸರ್, ಇವರು ನಮ್ಗೇನಾದ್ರು ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಹೋಗಲಿಲ್ಲ ಸರ್ ಅವಾಗ. ಯಾಕೆ ಬರ್ಬೇಕು ಸರ್, ಏನು ವಿಷಯ ಹೇಳಿ ಅಂತ ಹೇಳಿದೆ. ಇಲ್ಲ, ಅಲ್ಲಿ ಎಸ್ ಎಫ್ ಸಾಹೇಬರು ನಿಮ್ಗೆ ಕರೀತಾರೆ, ನೀವು ಅಲ್ಲಿ ಬರ್ಬೇಕಂತೆ, ಕಳ್ಸ್ಕೊಡ್ತಾರೆ ಬನ್ನಿ ಅಂತ ಹೇಳಿದ್ರು.
ಹ್ಞೂ
ನಾನು ಆಗೋದಿಲ್ಲ ಅಂತ ಹೇಳಿದೆ ಸರ್, ನಾನು ಬರೋದಿಲ್ಲ ಸರ್, ಮನೇಲಿ ತೊಂದರೆ ಇದೆ, ನಮ್ಮ ಮಗುಗೂ ಸರಿಯಿಲ್ಲ, ನಾನು ಬರೋಕ್ಕಾಗೋದಿಲ್ಲ, ಇವತ್ತು ನಮ್ಗೆ ಬೇರೆ ಕಾರ್ಯ ಇದೆ, ಮಾವವ್ರದ್ದು ತೀರೋಗ್ಬಿಟ್ಟಿದ್ದಾರೆ, ಅವರು ಹಾಲು ತುಪ್ಪ ನಡೆ ಮಾಡಬೇಕು ಅಂತ ಹೇಳಿದೆ ಸರ್. ಅವ್ರಿಗೂ ಒಪ್ಪಲಿಲ್ಲ. ಬರಲೇಬೇಕು, ನಿಮ್ಗೆ ಕರೆಯೋದಲ್ವ, ಬನ್ನಿ ಅಂತ ಹೇಳಿದ್ರು ಸರ್. ಸಾಹೇಬರು ಬಂದು ಹೇಳಿದ್ರು ಆಗ ಜೀಪಿಂದ.
ಹ್ಞೂ
ಕರೆದ್ರು ಸರ್. ಸಾಹೇಬ್ರು ಬಂದು ಹೇಳಿದ್ರು, ಬಾ ಹೋಗೋಣ, ಎಸ್ ಎಫ್ ಅವ್ರು ಕರೀತಾರೆ, ಅದೇನೋ ಅವ್ರಿಗೆ ನಿನ್ನ ಹತ್ರ ಏನೋ ಮಾಹಿತಿ ತಗೋಬೇಕಂತೆ, ಮಾತಾಡ್ಬಿಟ್ಟು ಕಳಿಸ್ತಾರೆ ಬಾ ಅಂತ ಹೇಳಿದ್ರು. ನಾನು ಬರೋದಿಲ್ಲ ಸರ್ ಅಂತ ಹೇಳಿದೆ. ಏನೇನು ಇಲ್ಲೇ ಹೇಳಿ ಸರ್, ವಿಷಯ ಹೇಳಿ, ಏನಂಬ ಕೇಳಿ ಇಲ್ಲೇ ತೀರ್ಮಾನ ಮಾಡಿ ಅಂತ ಹೇಳಿದೆ.
ಹ್ಞೂ
ಇಲ್ಲ ಅವರು ಆಗೋದಿಲ್ಲ, ಬ ಬರಲೇಬೇಕಂತ ಸರ್.
ಹ್ಞೂ
ನನಗೆ ಗೊತ್ತೇ ಸರ್, ಅವ್ರು ಯಾಕೆ ನಾನು ಬಿಡೋದಿಲ್ಲ, ನಾನು ಅವರು ಜೀಪ್ ಹತ್ತಿರ ನನಗೆ ಏನೋ ತೊಂದರೆ ಆಗ್ತದೆ ಅಂತ ಗೊತ್ತಾಯ್ತು ಸರ್.
ಬ
ನಾನು ಬರೋದಿಲ್ಲ ಅಂತ ಹೇಳಿದೆ ಸರ್. ಆವಾಗ ವಾರಕ್ಕೊಂದು ಕರ ಹಿಡ್ಕೊಂಬಂದು ಸಾಕಿದ್ರು ಜಕ್ಕಳಿಂದ ಮಹೇಶ್ ಅಂತ ಇದ್ದಾರೆ ಸರ್, ಅವರು ಗಾರ್ಡ್ ಆಗಿರೋ ತಾತ, ಅವ್ರ ಮನೆಯಿಂದ ಒಂದು ಕರ ಹಿಡ್ಕೊಂಬಂದಿದ್ದೆ ಸರ್.
ಹಾಂ,
ಒಂದು ಚಿಕ್ಕದ ಕರ, ಕಟ್ಸು ಕರ ಇತ್ತು ಸರ್, ಸಾಕು ಸಾಕಕ್ಕೆ ತಂದಿದ್ದು.
ಇದು ಆಕಳ ಕರ.
ಹಾಂ ಹೌದು ಸರ್, ಸಿಂಧಿ ಇಲಾತಿ ಇದು, ನಾಡು ಸಿಂಧಿ ಅಂತ ಹೇಳ್ತೀವಿ ಸರ್.
ಹಾಂ ಹಾಂ, ಗೊತ್ತಾಯ್ತು. ಹಾಂ
ಇದು ನಮ್ಮ ಇದು ನಾಟಿ ಅದು, ಅದನ್ನು ಕೊಟ್ಟಿದ್ರು ವಾರಕ್ಕೆ ಸಾಕ ಸರ್.
ಹಾಂ
ಎರಡು ವರ್ಷ ಮೀಸಿದ್ರೆ ಕರ ಹಾಕಿದರೆ, ಇಂಜೆಕ್ಷನ್ ಕೊಡಿಸಿ ಕರ ಹಾಕಿದ್ರೆ ನಮಗೊಂದು ಕರ ಕೊಡೋರು, ಅವ್ರಿಗೊಂದು ಕರನ ತಾಯಿನೂ ಕರುನು ಅವ್ರು ಹಿಡ್ಕೋಬಾರ ಸರ್, ಎರಡನೇ ಈತ.
ಹಾಂ ಹ್ಞೂ
ಹಂಗಾಗಿ ಅದನ್ನ ತಗೊಂಡು ಒಂದು ಆರು ತಿಂಗಳಾಗಿತ್ತು ಸರ್. ಮೇಯ್ಸ್ತದೆ ಚೆನ್ನಾಗಿ ತಯಾರಾಗಿತ್ತು. ನಾನು ಜೀಪ್ ಬರೋ ಟೈಮಲ್ಲಿ ಆ ಕರುನ ಒಳಗಡೆ ಇತ್ತು ಸರ್, ನಮ್ಮ ಸೈಟ್ ಒಳಗಡೆ. ಅದನ್ನ ಬಿಚ್ಚಿ ಕಾಗ ತಗೊಂಡು ನನ್ನ ನಮ್ಮ ಮನೆಯವರು ಹೆಂಗಸ್ರ ಹತ್ರ ಕತ್ತಿ ಕೇಳಿದೆ ಸರ್, ಹೊಲ್ಕ್ ಹೋಗೋಕ್ಕೆ ಸ್ವಲ್ಪ ಹತ್ತಿ ಹಾಕಿದ ಆ ವರ್ಷ. ತೇವ್ರಿ ಮಧ್ಯ ತೇವ್ರಿ ಮಳೆ ಕೊಚ್ತಾ ಇರ್ತೀನಿ, ನೀನು ಊಟಕ್ಕೆ ವ್ಯವಸ್ಥೆ ಮಾಡು. ನಮ್ಮ ತಾಯಿಯವ್ರು ಹೋಗಿದ್ರು, ನಮ್ಮ ಅವರು ಸಮಾಧಿಗೆ ಹಾಲು ತಪ್ಪು ಹೋಗಿದ್ರು.
ಹ್ಞೂ ಹ್ಞೂ
ಅವರು ತಾಯಿ ಬರೋಗಂಟ ಏನಾದ್ರು ಊಟಕ್ಕೆ ವ್ಯವಸ್ಥೆ ಮಾಡೋದು, ನಾನು ಸ್ವಲ್ಪ ಕೆಲಸ ಮಾಡ್ತೀನಿ, ದನ ಕಟ್ಟಾಕ್ಬಿಟ್ಟು ಅಂದ್ಬಿಟ್ಟು ಹೋಗಕ್ಕೆ ಹೊರಡೋದಕ್ಕೂ ಜೀಪ್ ಹತ್ತು ಸರ್. ಆ ಕರು ಹಗ್ಗನೂ ನನ್ನ ಕೈಯಲ್ಲಿದೆ, ಕತ್ತಿನೂ ಕೈಯಲ್ಲಿತ್ತು ಸರ್. ಹಂಗೆ ಸಡನ್ ಅವ್ರು ಬಂದಾಗ ನಾನು ಕರನ್ನು ಕಟ್ಟೋಕ್ಕಾಗಲಿಲ್ಲ, ಕತ್ತಿನೂ ಮುಡೋಕ್ಕಾಗಲಿಲ್ಲ ಸರ್, ಕೈಯಲ್ಲಿತ್ತು. ಆವಾಗ ನಾನು ಈ ಥರ ಎಲ್ಲ ಕೇಳಿ ಇದು ಮಾಡೋ ಅಷ್ಟರಲ್ಲಿ ಅವ್ರಿಗೆ ಕತ್ತಿ ಕೈಯಲ್ಲಿತ್ತಲ್ಲ ಸರ್. ಹಂಗಾಗಿ ತರಿ ತರಿತಾ ಕೊಚ್ಚಿಬಿಡ್ತಾನೆ, ಮ ತರಿತಾನೆ, ಹಾಗೆ ಮಾಡ್ತಾನೆ ಹೀಗೆ ಮಾಡ್ತಾನೆ ಅನ್ನೋ ಥರದಲ್ಲಿ ಸಾಹೇಬ್ರಿಗೆ ಹೇಳೋಕೆ ಶುರು ಮಾಡಿದ್ರು ಫೋನ್ ಫೋನಲ್ಲಿ ಸರ್. ಮಚ್ಚಿಟ್ಕೊಂಡಿದ್ದಾನೆ, ಹತ್ರ ಬಂದು ತರಿತೀನಿ ಅಂತ ಹೇಳ್ತಾನೆ, ಕೊಚ್ಚಿಬಿಡ್ತೀನಿ ಅಂತ ಹೇಳ್ತಾನೆ ಅನ್ನೋ ಥರದ್ದೆಲ್ಲ ಇದು ಮಾಡಿದ್ರು ಸರ್. ನಾನು ತರಿಯೋಕೆ ಹಿಡ್ದಿಲ್ಲ ಸರ್, ಜಮೀನಿಗೆ ಹೋಗಿ ಹಿಡ್ದಿದ್ದೆ. ಅದು ಅಷ್ಟೆಲ್ಲ ಬಂದ್ಬಿಟ್ರು ಸರ್. ನಾನು ಏನು ಮಾಡೋಕ್ಕಾಗಲಿಲ್ಲ, ಬಂದು ಹಿಂಸೆಗೆ ಹಾಕಬಿಟ್ರು. ಆಚೆ ಈಚೆ ಎಲ್ಲ ಇದ್ದಾರೆ ಸರ್. ಏನಾದ್ರು ಆ ಕಡೆ ಈ ಕಡೆ ತಿರುಗಿ ನನ್ನ ಹಿಡಿದು ಜೀಪ್ಗೆ ಹಾಕೇ ಬಿಡೋಕೆ ಆ ಕಂಡೀಷನ್ ಇದ್ದಾರೆ ಸರ್ ಅವರು. ಹಂಗಾಗಿ ದನನೂ ನನ್ನ ಕೈ ಹಗ್ಗ ಕೈ ಬಿಡಲಿಲ್ಲ, ಕತ್ತಿನೂ ಬಿಡೋಕ್ಕಾಗಲಿಲ್ಲ. ಗೇಟ್ ಹತ್ರ ಗೇಟು ಇಂದ ಹೊರಗೆ ಹೊರಗಡೆ ಹೋಗೋದಕ್ಕೂ ಅವರು ಅಲ್ಲೇ ಬಂದು ನಿಂತ್ಕೊಬಿಟ್ರು ಸರ್, ಎಲ್ಲ ಫುಲ್ಲು.
ಹ್ಞೂ
ಈ ಕಡೆ ನಿಂತ ಕಲ್ಲಿದ್ದಾರೆ ಸರ್, ಆ ಕಡೆ ನಾನು ದಾಟಿದ್ದೀನಿ.
ಹ್ಞೂ
ಇಲ್ಲೆಲ್ಲ ಬಂದು ಅವರೇ ನಿಂತಿರು. ಅಲ್ಲಿವರೆಗೂ ಮಗು ಒಂದು ಕುಂತಿದ್ದಲ್ಲ ಸರ್, ಅಲ್ಲಿವರೆಗೂ ಜೀಪ್ ಪಕ್ಕದಲ್ಲಿ ನಿಂತಿತ್ತು ರೋಡಲ್ಲಿ.
ಹ್ಞೂ
ಎಲ್ಲೂ ಹೋಗೋಕೆ ಬಿಡೋದಿಲ್ಲ ಸರ್, ನಾನು ಜಮೀನಿಗೂ ಹೋಗೋಕ್ಕೂ ಬಿಡೋದಿಲ್ಲ, ಮನೆಗೆ ಬರೋಕ್ಕೂ ಬಿಡೋದಿಲ್ಲ. ಜೀಪತ್ತು ಹತ್ತು ಒಂದು ನಿಮಿಷ ನನಗೆ ಹೇಳಿ ಇರೋದೆಲ್ಲ ಇರೋ ಸತ್ಯನೆಲ್ಲ ಹೇಳಿದೆ ಸರ್. ಸರ್ ಏನಂತ ಕಾರಣ ಹೇಳಿ, ನಾನೇನು ಕದ್ದಿದ್ದೀನಾ, ಏನು ಕಳ್ತನ ಮಾಡಿದ್ದೀನಾ, ನಿಮ್ಮ ಕಾಡಲ್ಲಿ ಬಂದು ಏನಾದ್ರು ಬೇರೆ ಕಳ್ತನ ಮಾಡಿದರೆ ಅದರ ಡಾಕ್ಯುಮೆಂಟ್ಗಳಿದ್ರೆ ತೋರಿಸಿ ಸರ್. ಫೋಟೋದಲ್ಲಿ ಏನು ಕ್ಯಾಮ್ರಾದಲ್ಲಿ ಏನು ಸಿಕ್ಕಿದ್ದೀವಾ, ಅಲ್ಲ ನೀವೇನು ಫೋಟೋ ಗೀಟೋ ತೆಗೆದಿದ್ದೀರಾ, ಏನಾದ್ರು ಇದ್ದರೆ ತೋ ಹೇಳಿ ಸರ್ ಬರ್ತೀನಿ ಅಂಥದ್ದೇನಾದ್ರು ಇದ್ರೆ ಹೇಳಿ ತೋರಿಸಿ. ಊರಿನವ್ರು ಇದ್ದಾರೆ, ಮೆಂಬರ್ ಮೆಂಬರ್ ಇದ್ದಾರೆ, ಅವನ್ನೆಲ್ಲ ಕರೆಸಿ ತೋರಿಸಿ ಸರ್.
ನಾನು ಬರ್ತೀನಿ, ಸುಮ್ಮನೆ ಬಂದಿರಾ ನೀವು, ನನ್ನ ಯಾಕೆ ಕರ್ಕೊ ಹೋಗ್ತೀರಾ, ಏನು ಮಾಡ್ತಾನೆ ನಂಗೆ ಚೆನ್ನಾಗಿ ಗೊತ್ತು, ನಾನಂತೂ ಖಂಡಿತ ಖಂಡಿತ ಬರೋದಿಲ್ಲ ಅಂತ ಹೇಳಿದೆ ಸರ್.
ಹ್ಞೂ ಹ್ಞೂ
ಆವಾಗ ಅವ್ರಿಗೆ ಗೊತ್ತಾಯಿತು ಇನ್ನು ಬರೋದೇ ಇಲ್ಲ ಅಂತ. ಸುಮಾರು ಟೈಮ್ ಆಯಿತು ಸರ್. ಆವಾಗ ಒಂದು ಒಂದೂವರೆ ಗಂಟೆ ಟೈಮ್ ಚರ್ಚೆ ನಡೀತಿದೆ.
ಹ್ಞೂ
ನನಗಂತೂ ಸುಸ್ತಾಗ್ಬಿಟ್ಟೆ. ಊಟ ಎರಡು ಮೂರು ದಿನ ಊಟ ಐತಿಲ್ಲ ಸರ್, ದಾವ ಬೇರೆ, ನೀರು ಕುಡಿಯೋಕೆ ಸಹ ಬಿಡ್ತಾಯಿಲ್ಲ. ನೀರು ಕುಡಿಯ ಕುಡಿಯೋನಂತರೂ ಇಡೀ ಹಿಡ್ಕೋತಾರೆ ಭಯ ಸರ್. ಹಂಗಾಗಿ ಬಿಡಲಿಲ್ಲ ಸರ್. ನಾನು ಕೋಪ ಹತ್ಬಿಡ್ತು ಸರ್ ಲಾಸ್ಟಿಗೆ.
ಹ್ಞೂ
ನಾನು ನನ್ನ ಮಗುನೆಲ್ಲ ಮುಟ್ಟಿ ಆಣೆ ಮಾಡಿದೆ ಸರ್. ಸರ್ ನನಗೂ ಅದಕ್ಕೂ ಏನೂ ಸಂಬಂಧ ಇಲ್ಲ, ನಿಮ್ಮ ಕಾಡಲ್ಲಿ ಮರ ಕದ್ದಿರೋದು, ಪ್ರಾಣಿಗಳನ್ನ ಕೊಂದಿರೋದು, ಅಲ್ಲ ಹುಲಿನ ಸಾಯಿಸಿರೋದು, ಯಾವುದು ನಮ್ಗೆ ಸಂಬಂಧ ಇಲ್ಲ, ನಮ್ಗೆ ಯಾವುದು ಗೊತ್ತಿಲ್ಲ. ನಮ್ಮ ನನ್ನ ಮಗು ಮೇಲೆ ಆಣೆ ಮಾಡಿ ಹೇಳ್ತೀನಿ ಸರ್, ದಮ್ಮಯ್ಯ ಭಾರಿ ಕಷ್ಟದಲ್ಲಿದ್ದೀವಿ, ನಮ್ಮನ್ನು ಬಿಟ್ಬಿಡಿ, ತೊಂದರೆ ಕೊಡ್ಬಿಡಿ ಅಂತೇಳಿ. ನಮ್ಮ ಮಾವರು ತೀರೋಗಿದ್ದ ವಿಷಯ, ನಮ್ಮ ಮಗುಗೂ ಹುಷಾರಿಲ್ಲ ಇಲ್ಲದೆ ಇರೋ ವಿಷಯನ ಸರ್ ಎಲ್ಲ ಓಪನ್ ಆಗಿ ಹೇಳಿದೆ ಸರ್.
ಹ್ಞೂ ಹ್ಞೂ
ಮಗು ತಬ್ಕೊಂಡು ನಿಂತಿದ್ರು ಸರ್, ನನ್ನ ಹೆಂಡತಿ ಅಲ್ಲೇ ಮಗುನ ತಬ್ಕೊಂಡಿದ್ದಾಳೆ, ಫುಲ್ ಸೀರಿಯಸ್ಸು, ಕಣ್ಬಿಟ್ಟು ತೆರೆಗೆ ತೆರೆಗಾಗ್ತಾ ಇಲ್ಲ ಅವನು.
ಹ್ಞೂ
ಅಂಥದ್ರಲ್ಲೂ ಸಾಹೇಬರು ಕರುಣೆ ಮಾಡಲಿಲ್ಲ ಸರ್ ಅವ್ರಿಗೆ. ಅಂಥದ್ರಲ್ಲೂ ತುಂಬ ಟಾರ್ಚರ್ ಕೊಟ್ಬಿಟ್ರು ಸರ್, ತುಂಬ ಬಲಾತ್ಕಾರ ಮಾಡಿದ್ರು.
ಹ್ಞೂ
ಪ್ರಯತ್ನ ತಡೆಯೋಕ್ಕಾಗ್ದೇ ನಾನು ಸರ್ ಲಾಸ್ಟಿಗೆ ನನ್ನ ಸೈ ಸಹಿಸೋಕ್ಕಾಗಲಿಲ್ಲ ಸರ್. ಅವಾಗ ಅವನು ಎತ್ತಾಕಿ ಹಿಡ್ಕೊ ಬರಲೇಬೇಕು, ಹೊಡೆದು ಬಡ್ದು ಎತ್ತಾಕಿ ಅಂತ ಅನ್ನೋ ಕಂಡೀಷನಲ್ಲಿ ಬಂದರು.
ಹ್ಞೂ ಹ್ಞೂ
ಆವಾಗ ನಾನು ಬೇರೆ ದಾರಿ ಇಲ್ಲ ಸರ್, ಹತ್ರ ಬಂದರೆ ನಾನು ತರಬಿಡ್ತೀನಿ ಅಂತ ಸರ್.
ಹ್ಞೂ
ಮಚ್ಚಿತ್ತು ಸರ್ ಕೈಲಿ, ಹತ್ರ ಬಂದು ತರ್ದಾಕೊಡಿ ಸರ್, ನಾನು ಸುಮ್ಮನೆ ಬರೋದಿಲ್ಲ, ನಿಮ್ಮಲ್ಲಿ ಯಾರೊಬ್ಬರನ್ನ ನಾನು ಸಾಯಿಸಾಕ್ಬಿಡ್ತೀನಿ ಅಂತ ಹೇಳಿ ಸರ್.
ಹ್ಞೂ
ಆವಾಗ ಸ್ವಲ್ಪ ದೂರ ಆದರು ಸರ್ ಅವ್ರು.
ಹ್ಞೂ
ಆದರೂ ಬೆದರಿಸಿ ಸರ್, ಸೂಟ್ ಮಾಡ್ತೀವಿ ಹಾಗೆ ಹೀಗೆಲ್ಲ ಬೆದರಿಸಿ ಸರ್.
ಹ್ಞೂ
ಮುಚ್ಚಿಗೆ ಚಿಟ್ಟುಗಳು ಭಯ ಬಂದು ಮಚ್ಚಿಗೆ ಚಿಟ್ಟುಗಳು ಇಟ್ಕೊಬಿಡಂತ ಏನೆಲ್ಲ ಪ್ಲಾನ್ ಮಾಡಿ ಸರ್. ಮಚ್ಚಿ ಬಿಸಾಕ್ನಿಲ್ಲ.
ಹ್ಞೂ
ಮಚ್ಚ ಹೊತ್ತು ಬಿಸಾಕ್ರೆ ಸರ್ ನಾನು ಗ್ಯಾರಂಟಿ ಜೈಲು ಪಾಲು ಆಗ್ತಿದ್ದೆ ಸರ್.
ಹಾಂ
ಬೇಲ್ ಸಿಗದಿದ್ದಂಗೆ ಮಾಡಾಕಿದ್ರು ಸರ್ ಅವರು. ಏನಾರು ಒಂದು ಇದು ಮಾಡಿ ಆ ಸತ್ತಿರೋ ಹುಲಿನ ನನ್ನ ಮೇಲೆ ಕೇ ನನ್ನ ಕೇ ನನ್ನ ಮೇಲೆ ಕೇಸ್ ಕಟ್ ಮಾಡಿ ಏನಾರು ಒಂದು ಮಾಡಿ ಇದು ಮಾಡಿದ್ರು ಸರ್.
ಹ್ಞೂ
ಅವ್ರನ್ನ ಎ ಒನ್ನು ನನಗೆ ಎ ಟೂ ಮಾಡಾಕಿದ್ರು, ಇಲ್ಲ ನನ್ನ ಎ ಒನ್ ಮಾಡಾಕಿದ್ರು, ಎ ಟೂ ಮಾಡಾಕಿದ್ರು ಅವರು.
ಹ್ಞೂ
ಏನಾದ್ರು ಮಾಡಿ ಕೇಸ್ ಕಟ್ ಮಾಡ್ತಾರೆ ಸರ್.
ಹ್ಞೂ
ಅದರಿಂದ ಸುಮಾರು ಚರ್ಚೆ ಆಯಿತು ಸರ್. ಅಷ್ಟರಲ್ಲಿ ನಾನು ಬರೋದಿಲ್ಲ ಅಂತ ಹೇಳ್ದಲ್ಲ, ನನ್ನ ಮಚ್ಚಲ್ಲಿ ನಿಮ್ಮನ್ನು ಯಾರನ್ನ ಸಾಯಿಸ್ಬಿಡ್ತೀನಿ ಅಂತ ಹೇಳಿದೆ ಸರ್ ಲಾಸ್ಟ್.
ಹಾಂ
ನಮ್ಮ ದೇವ್ರ ಮೇಲೆ ತಾಯಿ ತಂದೆ ತಾಯಿ ಮೇಲೆ ಆಣೆ ಮಾಡಿದ್ದೀನಿ ಸರ್, ಮಗುನ ಮುಟ್ಟಿ ಆಣೆ ಮಾಡಿದ್ದೀನಿ ಸರ್. ಈ ಮಗುನೇ ನೋಡಿ ಸರ್, ಅವ ಚಿಕ್ಕವನು, ಹುಷಾರಿಲ್ಲ ಸರ್, ತುಂಬ ಪೇಷೆಂಟ್ ಅವನು. ಆ ಮಗು ನೋಡಿ ಆ ಹುಷಾರಿಲ್ಲದ ಮಗುನೂ ನೋಡ್ ನೋಡ್ತಾ ಇದ್ದಾರೆ ಅವರು. ಅಂಥವ್ರೆಲ್ಲ ಒಪ್ಲಿಲ್ಲ ಸರ್ ಅವರು. ಅದೆಲ್ಲ ನೀನು ನಿನ್ನ ಕತೆಗಳೆಲ್ಲ ಬೇಡ, ಬರಲೇಬೇಕಂತ ಸಾಹೇಬರು. ಒಂದೇ ಸಮಯ ಹಿಂಸೆ ಕೊಡೋಕೆ ನೋಡಿ ಸರ್. ನಮ್ಮ ನಮ್ಮ ಹೆಂಗಸರು ಹೇಳ್ತಾಯಿದ್ರು, ಅಕ್ಕಪಕ್ಕದಲ್ಲಿ ಸುಮಾರು ಜನ ಹೆಂಗಸರು ಬಂದಿದ್ದರು ಸರ್, ಅವರು ಹೇಳ್ತಾರೆ ತಗೊಳ್ಳೋದಿಲ್ಲ ಅವ್ರ ಮಾತನ್ನ. ಸುಮ್ಮನೆ ಇರಮ್ಮ, ನಾವು ನಿಮ್ಮನ್ನ ಕೇಳಿದ್ವಾ, ನಿಮ್ಮ ಕೇಸ್ ಇದೆಯಾ, ನಾನು ಕೇಳ್ತಾರೆ ಅವನ್ನ, ಅವನು ಹೇಳಿ ನಾವು ಕರ್ಕೊಂಡು ಹೋಗ್ತೀವಿ ಕಳಿಸ್ತೀವಿ ಅಂತ ಸುಮಾರು ಚರ್ಚೆ ಇದೆ ಸರ್. ಆವಾಗ ಅಷ್ಟರಲ್ಲಿ ನಮ್ಮ ಮೆಂಬರ್ ಬಂದರು ಇಲ್ಲಿ, ನಮ್ಮ ಗ್ರಾಮ ನಮ್ಮವರೇ ಮೆಂಬರ್ ಆಗಿದ್ರು ಸರ್, ಬಸವರಾಜ್ ಅಂತ. ಅವರು ಫೋನ್ ಮಾಡಿಸಿ, ಅವರು ಹಿಂಸೆ ತಡೆಯೋಕ್ಕಾದ್ರೆ ನಾನು ಫೋನ್ ಮಾಡಿಸಿ ಸರ್ ಅವ್ರಿಗೆ.
ಹ್ಞೂ
ನಾನು ಹೇಳಿದೆ ಸರ್ ಅವ್ರಿಗೆ, ಸರ್ ಊರಲ್ಲಿ ಮೆಂಬರ್ಗಳಿದ್ದಾರೆ, ಆಮೇಲೆ ಅಧ್ಯಕ್ಷರುಗಳಿದ್ದಾರೆ, ಉಪಾಧ್ಯಕ್ಷರು, ಕಾರ್ಯದರ್ಶಿ, ಊರಿನ ಯಜಮಾನರಿದ್ದಾರೆ ಸರ್, ದೊಡ್ಡ ಯಜಮಾನರು, ಚಿಕ್ಕ ಯಜಮಾನರು, ಊರಲ್ಲಿ ಜನರಿದ್ದಾರೆ, ಕೇಳಿ ಸರ್ ಬೇಕಾದ್ರೆ ನೀವು ಆ ಥರ ಎಲ್ಲ ಒಂದು ನೀವು ಸಿಸ್ಟಮ್ ಪ್ರಕಾರ ಮಾಡ್ಬೇಕು ಸರ್ ನೀವು. ಆ ಥರನಿದ್ರೆ ಮೂರು ಮೆಂಬರ್ಗಳಿದ್ದಾರಲ್ಲ ಅವ್ರನ್ನ ಕೇಳಿ, ಆ ಥರನಿದ್ರೆ ಬೇಕಾದ್ರೆ ತಗೋ, ಏನು ತೊಂದರೆ ಇಲ್ಲ, ಏನು ಮಾಹಿತಿ ಕೊಡಬೇಕು, ಏನು ಹೇಳಿಕೆ ಇದ್ರೆ ತಗೊಳ್ಳಿ, ತೊಂದರೆ ಇಲ್ಲ ಅಂತೆಲ್ಲ ಹೇಳಿದೆ ಸರ್. ಅವ್ರ ಹತ್ರ ಏನೂ ಇಲ್ಲ ಸರ್, ನಾನು ಮಾಡಿರೋ ಕಳ್ತನದ ಮಾಹಿತಿಗಳು ಏನೂ ಇಲ್ಲ ಸರ್ ಅವ್ರ ಹತ್ರ.
ಹ್ಞೂ.
ಎಲ್ಲರ ಹತ್ರ ಕೇಳಿದೆ ನಾನು, ಮೆಂಬರ್ ಬಂದಾಗ ಕೇಳಿದೆ, ಅವ್ರು ಬಂದು ಹೇಳಿದ್ರು. ಅವ್ರಿಗೂ ಅವ್ರಿಗೂ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಇತ್ತು ಅಂತ ಕಾಣ್ತದೆ ಸರ್, ಮೆಂಬರ್ ಅವ್ರಿಗೂ ಅವ್ರಿಗೂ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಇತ್ತು ಅಂತ ಕಾಣ್ತದೆ.
ಹಾಂ.
ಅವ್ರು ಮೊದಲೆಲ್ಲ ಮೆಂಬರ್ ಹಾಕಿ ಮೊದಲೆಲ್ಲ ಸರ್ ಈ ಲೈನ್ ಕೆಲಸ ಕೆಲಸ ಎಲ್ಲ ಬೀಡಿಂಗ್ ಕೆಲಸ ಎಲ್ಲ ಮಾಡಿಸ್ತಾರೆ ಸರ್ ಅವರೇ. ವರ್ಷ ವರ್ಷ ಕಾಂಟ್ರಾಕ್ಟ್ ಕೊಡ್ಬೋದು, ಕಾಂಟ್ರಾಕ್ಟ್ ಕೊಡ್ತೀವಿ ಸರ್ ಕಿಲೋಮೀಟ್ರ್ ಇಷ್ಟು ಅಂತ. ಇವ್ರು ಜನ ಆಳುಗಳನ್ನ ಕಟ್ಕೊಂಡು ಎಂಟು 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 ಹತ್ತು ಆಳು ಜನರನ್ನು ಕಟ್ಕೊಂಡು ಕಾಡಲ್ಲಿ ಹೋಗಿ ಕ್ಯಾಂಪ್ ಇದ್ದು ಲೈನು ಕೆಲಸ ಕೊಚ್ಚಿ ಮುಗಿಸ್ಕೊಡ್ತಿದ್ರು. ಸುಡಾಗ ಸುಡ್ತಿರು ಸರ್ ಅವರೇ, ಸುಟ್ಟು ಕೊಡ್ತಿದ್ರು. ಆಮೇಲೆ ಪೈರ್ ಸೀಸನಲ್ಲಿ ಮೂರು ತಿಂಗಳು ಅವ್ರಿಗೆ ಪೈಲ್ ಹೊಸರ್ಸ್ ಕೆಲಸ ಕೊಡ್ತೀರು ಸರ್, ಸಂಬಳ ಕೊಡ್ತಿದ್ರು.
ಹ್ಞೂ.
ಹಂಗಾಗಿ ಅವ್ರು ಸಪೋರ್ಟ್ ಇತ್ತು ಸರ್. ಸಾಹೇಬ್ರ ಬಗ್ಗೆ ಅವರು ಮೆಂಬರ್ ಏನು ತಲೆ ಕೆಡಿಸ್ಕೊಳ್ಳಿಲ್ಲ, ನನ್ನ ಮೇಲೆ ಆ್ಯಕ್ಷನ್ ತಗೊಂಡ್ರು ಅವರು. ನಾನು ಹೇಳಿದೆ, ಅಣ್ಣ ಆ ಥರ ಎಲ್ಲ ಮಾಡಬೇಡಿ, ನೀವು ಒಂದು ಒಳ್ಳೆಯವ್ರು ಅಂತ ನಿಮ್ಮ ನಂಬಿ ಒಂದು ಕಷ್ಟ ಸುಖ ಆಗ್ತೀರಂತ ನಿಮ್ಗೆ ಓಟ್ ಮಾಡಿದ್ದೀವಿ, ನಾವೇ ಗೆಲ್ಲಿಸಿ ನಿಮ್ಮನ್ನ ಲೀಡ್ರ್ ಮಾಡಿರೋದು, ಅನ್ಯಾಯ ಮಾಡಬೇಡಿ, ನೀವಾದ್ರೂ ಹೇಳಿ ಸಾಹೇಬ್ರಿಗೆ ಹೇಳಿ, ನಾನೇನು ಮಾಡಿಲ್ಲ ಅಣ್ಣ. ಆ ಥರ ಏನು ಮಾಡಿದರೆ ಮಾಹಿತಿಗಳು ಬೇಕಾದ್ರೆ ತೋರ್ಸೋಕೆ ಹೇಳಿ, ಸಾಕ್ಷಿ ಏನಾದ್ರು ಇದ್ರೆ ಬೇಕಾದ್ರೆ ನಾನು ಹೋಯ್ತೀನಿ, ಏನು ಶಿಕ್ಷೆ ಬೇಕಾದ್ರೂ ಕೊಡಲಿ ಅವರು, ಏನು ನಾನು ಎಲ್ಲಿಗೂ ಹೋಗಿಲ್ಲ, ಕಾಡು ಏನಾದ್ರು ನಮ್ಗೆ ಗೊತ್ತಿಲ್ಲ, ಹೋಯ್ತಲ್ಲ, ಅದರಿಂದ ನಮ್ಗೆ ಇಷ್ಟ ಕೊಡ್ತಾರೆ, ನೀವು ಹೇಳಿ ಅಣ್ಣ, ಮಾವರು ಬೇರೆ ತೀರೋಗ್ಬಿಟ್ಟು ಈ ಥರ ಆಗಿದೆ, ಮಗು ಬೇರೆ ಹುಷಾರಿಲ್ಲ, ನನಗೆ ಅದಕ್ಕೆ ಏನೂ ಸಂಬಂಧ ಇಲ್ಲ, ಹೇಳಿ ಮಾತಾಡಿ ಒಂಚೂರು ನಿಮ್ಮ ಮಾತು ಕೇಳ್ತಾರೆ ಅಂತೆಲ್ಲ ಹೇಳಿದೆ. ಅವರು ಮೆಂಬರವರು ಅವ್ರ ಬಗ್ಗೆ ಏನೂ ಹೇಳಿಲ್ಲ ಸರ್, ನನ್ನ ಬಗ್ಗೆ ಏನೂ ಹೇಳಿಲ್ಲ.
ಹ್ಞೂ.
ನಾನು ಆ ಥರ ಎಲ್ಲ ಮಾತಾಡೋಕ್ಕಾಗ್ದ, ನೀನೇ ಹೇಳು ಅವ್ರಿಗೆ ಸಮಾಧಾನ ಅಂತ ಹೇಳ್ಬಿಟ್ಟು ಸರ್.
ಕೊನೆಗೇನಾಯಿತು?
ಕೊನೆಗೆ ಅದೇ ಸರ್, ಅವರು ಮೆಂಬರನ್ನು ಕೇಳಿದ್ರು, ತಿರ್ಗಿ ಏನು ಹೇಳ್ತಿದ್ದೇನೆ ಅವ್ರನ್ನೇ ಬಿಟ್ಟರು ಸರ್ ನನ್ನ ಜೊತೆ ಮಾತಾಡೋಕ್ಕೆ. ಮೆಂಬರ್ ಅವರೇ, ಸಾಹೇಬ್ರವರು ಮರ್ಯಾದೆ ಕೊಡಬೇಕು, ಬೆಲೆ ಕೊಡಬೇಕು, ಜೋರಾಗಿ ಮಾತಾಡಬೇಡ ಅಂತೆಲ್ಲ ಹೇಳಿದ್ರು. ಸಮಾಧಾನ ಅದೇ ಸರ್ ನಾನು ಅವಾಗ ಸಮಾಧಾನ ಅಂತ ಏನೇ ಹೇಳಿ ಕೇಳಿ ಅಂತ ಹೇಳಾಗ ಈ ಥರ ಹೇಳಿದ್ರು ಸರ್ ಅವರು. ಏನು ಮಾಡ್ತೀವಿ ಇವಾಗ ಹೋದೆಯ ಅಂತ. ನಾನು ಹೋಗೋದಿಲ್ಲ ಸರ್ ಸರ್ ನಾನು ಹೋಗೋದಿಲ್ಲ ಅಂತ. ಆಗ ಅವ್ರನ್ನ ಕರೆದು ಕೇಳಿದ್ರು. ಆಗ ನಾನು ಆದರೂ ಕೇಳಿದ ಸರ್, ಹೇಳಿದ್ರು ಸರ್ ಅವರು, ಏನು ಮಾಡ್ತಿದ್ದೆ, ಯಾಕೆ ಬಂದರೆ, ಎಷ್ಟೊತ್ತಾಯ್ತು ಇವರೆಲ್ಲ ಬಂತು ಅಂತ ಹೇಳಿದ್ರು. ನಾನು ಹೇಳಿದೆ, ನಾನು ಜೋರಾಗಿ ಹೇಳಿದೆ ಸರ್, ಮೇಲೆ ಏನು ಕೇಳಬೇಡಣ್ಣ, ಎಲ್ಲರೂ ಗೊತ್ತಾಗನೇ ಮಾತಾಡಿ. ಇವ್ರು ಬಂದೀಗ ಹೆಚ್ಚು ಕಮ್ಮಿ ನೀವು ಬಂದು ಈಗ ಒಂದು ಎರಡು ಎರಡೂವರೆ ಗಂಟೆ ಟೈಮ್ ಆಯಿತು, ಅವ್ರು ಬಂದು ನೀವು ಬಂದಿದ್ದಕ್ಕೆ ಎರಡೂವರೆ ಗಂಟೆ ಟೈಮ್ ಆಗಿದೆ ಇವಾಗ. ಅಲ್ಲಿಂದಲೂ ಒಂದೇ ಸಮಯ ಚರ್ಚೆ ಮಾಡ್ತಾಯಿದ್ರು. ನನಗೆ ಹಿಂಸೆ ತಡೆಯೋಕ್ಕಾದ್ರೆ ನಿಮ್ಗೆ ಫೋನ್ ಮಾಡಿಸ್ದೆ. ಈಗ ನೀವು ಅಷ್ಟೇಣ, ನಿಮ್ಮ ಎದುರಿಗೆ ಹೇಳ್ತಾ ಇದ್ದೀನಿ ನಾನು. ಅವು ನಾನೇನು ಅವ್ರ ಕಾಡಲ್ಲಿ ಏನು ಕಳವು ಮಾಡಿರ ಅಲ್ಲ, ಮೊದಲೇ ಏನಾದ್ರು ಕಳ್ತನ ಮಾಡಿ ಮಾಲ್ಗಳನ್ನೇನಾದ್ರು ಸಾಗಾಣಿಕೆ ಏನೋ ಮಾಡಿ ಅನ್ನೋ ಥರದಲ್ಲಿ ಅನುಮಾನ ಏನಾದ್ರು ಇದ್ದು ಏನಾದ್ರು ಒಂದು ಕ್ಲೂ ಇದ್ದರೆ ಸಾಕ್ಷಿ ಸಂಬಂಧ ಇದ್ರೆ ಬೇಕಾದ್ರೆ ತೋರ್ಸಕ್ಕೆ ಹೇಳಿ. ಬೇಕಾದ್ರೆ ಏನು ಕೇಸ್ ಮಾಡ್ತೀವಿ, ಎಷ್ಟು ವರ್ಷ ಹಿಂದೆನೇ ಆಗಿರ್ಬೋದು, ನನ್ನ ಮಾಲು ಸಮೇತ ಏನಾದ್ರು ನಾನು ಅವರು ಅವ್ರ ಹತ್ರ ಡೀಟೇಲ್ಸ್ ಇದ್ದರೆ ತೋರ್ಸಕ್ಕೆ ಹೇಳಿ, ಹೋಗ್ತೀನಿ ನಾನು ಅಂತ ಹೇಳಿದೆ. ಏನು ಇಲ್ದೇ ಸುಮ್ಮನೆ ಹೋಗಿ ಹೇಳಿ ಅಣ್ಣ, ಅವ್ರನ್ನ ತೊಂದರೆ ತೊಂದರೆ ಕೊಡೋದು ಬೇಡ, ನೀವು ಹೇಳಿ. ಅದು ಸೋತ ಬಿಟ್ಟಿನಿ ಸರ್, ಅವಾಗ ನೀರು ಕುಡ್ದಿಲ್ಲ, ಹೊಟ್ಟೆ ಬೇರೆ ಹಸಿವು ಆಯ್ತಿದೆ, ಸೋತ ಬಿಟ್ಟಿನಿ, ಕುಂತ್ಕೊಬಿಟ್ಟೆಲ್ಲ ಹಿಡ್ಕೊಬಿಡ್ತೀನಿ ಭಯ ಸರ್.
ಇಟ್ಕೊಳ್ಳೋ ಕಂಡೀಷನ್ ಇದ್ರು ಸರ್ ಅವ್ರು. ನಾನು ಕುಂತಿದ್ರೆ ಮನೆ ಬಂದಿದ್ರೆ ಬಿಡ್ತಾಯಿರ್ಲಿಲ್ಲ ಸರ್, ಹೊಡೆದು ನನ್ನ ಇದು ಮಾಡಿ ಫಜೀತಿ ಮಾಡಿಬಿಡ್ತಾರೆ.
ಹ್ಞೂ
ಹಂಗಾಗಿ ನೀರು ಕೂಡ ಸಿಗದೇ ಇದ್ದರೂ ಪರವಾಗಿಲ್ಲ ಅಂತ ಅಷ್ಟೊಂದು ಚರ್ಚೆ ಮಾಡಿದೆ ಸರ್. ಆವಾಗ ಅವ್ರು ಕೇಳಿದ್ರು, ಬಸವರಾಜ್ ಅವ್ರನ್ನ ಕೇಳುವಾಗ ಅವ್ರು ಬಸವರಾಜ್ ಕೇಳಿದ್ರು, ಈಗ ಕೊನೆಗೆ ಏನು ಹೇಳ್ತೀಯಾ, ಹೋಗ್ತೀಯಾ ಏನಂತ. ನಾನು ಹೋಗೋದಿಲ್ಲ ಅಂತ ಹೇಳಿದೆ.
ಹ್ಞೂ
ಹೋಗೋದ್ರಣ್ಣ ಬೇಕಾದ್ರೆ ಇಷ್ಟು ನಾನು ಹೇಳಿದ್ರೆ, ನಾನು ಹೇಳಿಲ್ವಾ ಇಷ್ಟು ಡಾಕ್ಯುಮೆಂಟ್ ಏನಾದ್ರು ಡೀಟೇಲ್ಗಳಿದ್ದರೆ ತೋರ್ಸೋಕೆ ಹೇಳಿ, ನೀವು ನನಗೆ ಏನು ಸಪೋರ್ಟ್ ಮಾಡೋದು ಬೇಕಾಗಿಲ್ಲ, ಊರಿನವ್ರು ಏನು ಮಾಡ ಮಾಡೋದು ಬೇಕಿಲ್ಲ, ನಮ್ಮ ಮನೆಯವ್ರು ಇದ್ದಾರೆ, ಬಿಡ್ಸ್ಕೊಂಬಂದರೆ ಬರಲಿ, ಇಲ್ಲದ್ರೆ ನಾನು ಜೈಲು ಪಾಲೇ ಆಗ್ತೀನಿ ಅಂತೆಲ್ಲ ಹೇಳಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಆವಾಗ ಬಸವರಾಜ್ ಅವ್ರನ್ನ ಕೇಳಿದ್ರು, ಏನು ಹೇಳ್ತಾರೆ ಬಸವರಾಜ್ ಅವ್ರು ಅಂತ. ಅವ್ನು ಬರೋದಿಲ್ಲ ಅಂತ ಹೇಳ್ತಾನೆ ಸರ್ ಅಂತ ಹೇಳಿದ್ರು. ಹಂಗಾದ್ಮೇಲೆ ಹೊಡೆದು ನಾವು ಕರ್ಕೊ ಹೋಗ್ತೀವಿ ಸುರೇಶ, ಬರ್ಬೇಕಾಯ್ತು ಅಂತ ಹೇಳಿದ್ರು. ಬರೋದಿಲ್ಲ ಸರ್ ಅಂತ ಹೇಳಿದೆ. ನೀವು ಹೊಡೆದ್ರು ಬರೋದಿಲ್ಲ ಅಂತ ಹೇಳಿದೆ. ಆವಾಗ ಇಲ್ಲೇ ನಿಂತ್ಕೊಂಡು ಪೊಲೀಸ್ ಫೋನ್ ಮಾಡಿದ್ರು ಸರ್ ಅವರು. ಸರ್ಗುರು ಸರ್ಕಲ್ ಇನ್ಸ್ಪೆಕ್ಟ್ರ್ ಫೋನ್ ಮಾಡಿದ್ರು. ಫೋನ್ ಮಾಡಿ ಕೇಳುವಾಗ ಸರ್ ಈ ಥರ ಸರ್ ಅವ್ರು ಫೋನ್ ಮಾಡುವಾಗ ಇದೇ ಥರ ಹೇಳ್ತಾಯಿದ್ರು ಸರ್. ಫೋನ್ ಮಾಡಿಬಿಟ್ಟು ಸರ್ ಇಲ್ಲಿ ನಾವು ಬ ರಾಜಪುರ ಅಡಿಲಿದ್ದೀವಿ ನಾವು, ಸುರೇಶ್ ಅಂತ ಒಬ್ಬ ಒಬ್ಬರು ಒಬ್ಬ ಇದ್ದಾನೆ, ಅವನ ಸಾಹೇಬ್ರು ಬರೋಕೆ ಹೇಳಿದ್ರು, ಬಂದು ಕರೀತಾ ಇದ್ದೀವಿ, ಅವ್ನು ಬರ್ತಾ ಇಲ್ಲ, ನೀವು ಬರ್ದರೆ ನಾವು ಬಿಡೋದಿಲ್ಲ, ಕರ್ಕೊ ಹೋಗ್ತೀವಿ ಅಂತಲೇ ನಿಮ್ಮ ನಮ್ಮ ಮಚ್ಚಲ್ನೇ ತೆರೆದಾಕ್ಬಿಡ್ತೀನಿ, ಕೊಚ್ಚಾಕ್ಬಿಡ್ತೀನಿ ಅಂತೆಲ್ಲ ಎದುರಿಸ್ತಾ ಇದ್ದಾನೆ, ಕೊಲೆ ಬೆದರಿಕೆ ಮಾಡ್ತಾಯಿದ್ದಾನೆ ಸರ್, ನೀವು ಬರ್ಬೇಕಂತ ಹೇಳಿದ್ರು ಸರ್.
ಹ್ಞೂ ಹ್ಞೂ
ಸ್ಟಾರ್ಟಿಂಗ್ಲಿ ಹಾಗೆ ಹೇಳ್ಬಿಟ್ರು ಸರ್. ಸ್ಟಾರ್ಟಿಂಗಿಂದ ಏನಾಯಿತು, ಅವ್ರು ಏನಕ್ಕೋಸ್ಕರ ಬಂದಿದ್ರು, ನಾನು ಏನು ಹೇಳಿದೆ ಇದನ್ನೆಲ್ಲ ಹೇಳಿಲ್ಲ.
ಹ್ಞೂ ಹ್ಞೂ
ಈಗ ಹೇಳ್ಬಿಟ್ರ ಪೊಲೀಸ್ಗೆ ಆ ಥರ ಹೇಳ್ಬಿಟ್ರಾ ಅವರು.
ಹ್ಞೂ
ಆಮೇಲೆ ಇಲ್ಲ ಸರ್ ಇವತ್ತು ಬರೋಕ್ಕಾಗೋದಿಲ್ಲ, ನಾವು ಹೊರಗಡೆ ಇದ್ದೀವಿ, ನಾಳೆ ಬರ್ತೀವಿ, ಅವ್ರು ನಮ್ಮ ಮನೇಲೇ ಇರೋಕೆ ಹೇಳಿ, ನಾಳೆ ಬಂದು ಕರ್ಕೊಬರ್ತೀವಿ ಸ್ಟೇಷನ್ಗೆ, ತೀರ್ಮಾನ ಮಾಡೋಣ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಸರಿ ಆಯ್ತು ಅಂದ್ಬಿಟ್ಟು ಬಸವರಾಜ ಬಸವರಾಜ್ ಅವ್ರ ಜೊತೆ ಹೇಳಿದ್ರು ಸರ್, ಏನು ಮಾಡ್ತೀರಿ ಬಸವರಾಜ್ ಅವರು, ನಾಳೆ ಕರ್ಕೊಬರ್ತೀರ ಇವ್ರನ್ನ ಅಂತ. ಆಗ ಬಸವರಾಜವ್ರು ಕೇಳಿದ್ರು ತಿರ್ಗಾ, ಏನು ನಾಳೆ ಹೋಗೋದು? ನಾನು ಬರೋದಿಲ್ಲ ಅಂತ ಹೇಳಿದೆ ಸರ್. ನಾಳೆನೂ ಬರೋದಿಲ್ಲ, ನಾಳೆದು ಬರೋದಿಲ್ಲ, ನಾನು ನಾನು ಯಾಕೆ ಬರಬೇಕು? ಆ ರೀತಿ ಏನಿದ್ರೆ ಸಾಹೇಬನೇ ಕರೆಸಿ ಇಲ್ಲಿಗೆ ಬೇಕಾರೆ ಅವರೇ ಕೇಳಿ, ಅವ್ರಿಗೆ ಹೇಳ್ತೀನಿ ನಾನು. ನಾನು ಅವ್ರು ನೋಡ್ಬೇಕು, ಇವ್ರು ನೋಡ್ಬೇಕು, ಎಸ್ ಎಫ್ ಸಾಹೇಬ್ರನ್ನ ನೋಡಬೇಕು, ಡಿ ಎಫ್ ಸಾಹೇಬ್ರನ್ನ ನಾವು ನೋಡ್ಬೇಕಂತಂದ್ರೆ ನಾನು ಬರೋದಿಲ್ಲ, ನನ್ನ ಕೆಲಸ ಇದೆ, ಮಗು ಹುಷಾರಿಲ್ಲ, ಭಾರಿ ಕಷ್ಟದಲ್ಲಿದ್ದೀವಿ, ತೊಂದರೆ ಕೊಡಬೇಡಿ ಅಂತ ಕೈಯೆಲ್ಲ ಮುಗಿದೆ ಸರ್. ಆದರೂ ಅವರು ಕ ಮನಸ್ಸು ಕರಗಲಿಲ್ಲ ಸರ್, ಅಷ್ಟೊಂದು ಕಲ್ಲು ಮನಸ್ಸು ಅವ್ರದ್ದು. ನಮ್ಮ ಪರಿಸ್ಥಿತಿ ಹೇಳ್ಬೇಕು ಸರ್, ಕಣ್ಣಲ್ಲಿ ನೀರು ಬರ್ತಿತ್ತು. ಅದಾಗಿ ಸರ್ ಯಾವಾಗ ಅವ್ರ ಕೈಯಿಂದ ತಪ್ಪಿಸ್ಕೊಬಿಟ್ಟೆ ಸರ್. ಅವರು ಅಷ್ಟು ದೂರ ಹೋದ್ರು, ಗಾಡಿಯಲ್ಲಿ ನಿಂತಿತ್ತು, ಎಲ್ಲ ಗಾಡಿ ಹತ್ರ ಹೋದ್ರು ಸರ್. ಗಾಡಿ ಸ್ಟಾರ್ಟ್ ಮಾಡಿದ್ರು, ಹೋಗಿ ಒಂದು ಐದು ನಿಮಿಷ ಆಗಲಿಲ್ಲ ಸರ್, ಆವಾಗಲೇ ಪೊಲೀಸ್ ಬಂದ್ಬಿಟ್ರು. ಪೊಲೀಸು ಸರ್ಕಲ್ ಇನ್ಸ್ಪೆಕ್ಟ್ರು, ಅವ್ರ ಜೊತೆ ಇನ್ನೊಬ್ಬರು ಪೊಲೀಸರು ಇದ್ದರು ಸರ್, ಇಬ್ಬರು ಮೂರು ಜನ ಇದ್ದರು ಅಂತ ಸರ್. ನಾನು ಆವಾಗ ನೀರು ಸ್ವಲ್ಪ ನೀರು ಇಸ್ಕೊಬಿಟ್ಟು ಕುಡಿದೆ ಸರ್. ನೀರು ಕುಡಿದ್ಬಿಟ್ಟು ಹೊರಗಡೆ ಹೋಗಿದ್ದೆ ನಾನು, ಮನೆ ಹಿಂಭಾಗ ಹೋಗಿದ್ದೀನಿ ಅಷ್ಟೇ. ಹೋಗೋಷ್ಟರಲ್ಲಿ ತಿರುಗಿ ಗಾಡಿ ಸೌಂಡ್ ಕೇಳ್ತು. ಇವಾಗ ಗಾಡಿ ಹೋಯ್ತಲ್ಲ, ಅದೇ ಜೀಪ್ ಸೌಂಡ್ ಸಿಗಲ್ಲ ಸರ್. ಅವಾಗ ನನಗೆ ಸ್ವಲ್ಪ ಭಯ ಆಯಿತು. ಭಯ ಆದಾಗ ಕತ್ತಿಯೆಲ್ಲ ಮನೇಲೆ ಮಾಡ್ಬಿಡ್ತೀನಿ ಸರ್. ಅವಾಗ ಆ ಕರೋ ಮಾತ್ರ ಹಿಡ್ಕೊ ಹೋಗಿದೆ. ಅವ್ರು ಬರೋ ಇದ್ರಲ್ಲಿ ಬೈಕೋಸ್ಕರ ಕರನ್ನು ಕಟ್ಟಕ್ಕೆ ಹೋಗಿದೆ ಸರ್, ಕರನ್ನು ಕಟ್ಟೋಕ್ಕಾಗಲಿಲ್ಲ, ಬಿಟ್ಬಿಟ್ಟು ಓಡ್ಬಿಟ್ಟೆ ಸರ್ ಕೆಳಗಡೆ.
ಓಡಿ ಅವತ್ಕೊಬಿಟ್ಟೆ ಸರ್ ಅಲ್ಲಿ ಕೆಳಗಡೆ. ಅವತ್ಕೊಂಡು ನೋಡ್ತೀನಿ ಯಾರೋ ಅವರ ಬೇರೆ ಅಂತ ನೋಡುವಾಗ ಬಂದು ಆ ಕರ ಜನರನ್ನ ಕೆದ ಕಂಡ್ರೆ ಬೆದರ್ತಿತ್ತು ಸರ್. ಅದು ವಸ್ತು ನಾವು ತಗೊಬಂದು ಪಳಸ್ತಿದ್ವಿ, ಚಿಕ್ಕ ಕರ ತಂದು ನಾವು ಕಟ್ಟಾಕಿ ಪಳಸ್ತಿದ್ದೆ ಸರ್. ಯಾರು ಬಿಳಿ ಬಟ್ಟೆ ಕೆಂಪು ಬಟ್ಟೆ ಹಾಕೊಬಂದರೆ ಬೆದರ್ತಿತ್ತು ಸರ್, ಕಿತ್ತು ಓಡ್ಬಿಡ್ತಿತ್ತು ಅದು. ಹಂಗಾಗಿ ನಾನು ಬಿಟ್ಬಿಟ್ಟು ನಾನು ಓಡ್ತಾ ಇದ್ದನಲ್ಲ, ಹತ್ತಿ ಹಾಕಿದ್ರು ಸರ್. ಹತ್ತಿ ಹೊಲದ ಒಳಗಡೆ ಓಡ್ತಾ ಇರೋ ಶಬ್ದಕ್ಕೋಸ್ಕರ ನಾನು ಓಡಿ ನಾವು ತಪ್ಸ ಕೊಡ್ತಿದ್ದೆ. ಮಳೆಗಳ ಶಬ್ದ ಆಗ್ಬಿಟ್ಟಲ್ಲ, ಈ ಕರು ಒಂಥರ ಗಾಬರಿ ಆಗ್ಬಿಡ್ತು, ಅದು ಬೇರೆ ಕಡೆ ಓಡೋ ಶುರು ಆಗ್ಬಿಡ್ತು ಸರ್.
ಹ್ಞೂ
ಅದನ್ನ ಹಿಡ್ಕೊಬರಾಗ ನಮ್ಮ ಮನೆ ಹೆಂಗಸರು ನಮ್ಮ ಹೆಂಡತಿ ಓಡ್ತಾ ಇದ್ರಲ್ಲ, ನನ್ನ ನೋಡಿದರೆ ಅವರು ನನ್ನ ಕೆಳಗಡೆ ಓಡೋದು ಇವ್ರು ನೋಡಿದ್ರು, ಕರು ಒಂದು ಕಡೆ ಓಡ್ತಾ ಇದೆ, ಅದನ್ನ ಹಿಡ್ಕೊಳ್ಳೋದು ಇವರು ಬಂದಿರೋದು ಗೊತ್ತಾಗ್ಬಿಡ್ತು. ಕರು ಓಡೋದಕ್ಕೇ ಓಡ್ಬಿಡೋಣ, ನನ್ನ ಗಂಡನ ಜೊತೆ ಓಡಿದ್ರೆ ಇವ್ರು ಹಿಡ್ಕೊಬಿಡ್ತಾರೆ ಅಂದ್ಬಿಟ್ಟು ಅವಳು ನಮ್ಮ ಮನೆಯವರು ಕರು ಓಡೋದಕ್ಕೇ ಓಡ್ತಾಯಿದ್ರು ಸರ್. ನಾನು ಕೆಳಗಡೆ ಪಾಸ್ ಆಗ್ಬಿಟ್ಟೆ, ಓಡ್ಬಿಟ್ಟೆ. ಇವರು ಅಷ್ಟರಲ್ಲಿ ಬಂದು ಇವರು ಇರೋ ಹತ್ರಕ್ಕೆ ಬಂದರು, ನಾನು ಕೆಳಗಡೆ ಹೋಗ್ಬಿಟ್ಟೆ. ಅವಾಗ ಎಲ್ಲಮ್ಮ ಇದ್ದಾನೆ ನಿನ್ನ ಗಂಡ, ಎಲ್ಲ ಬಚ್ಚಿಟ್ಟಿದೆಯಾ, ಎಲ್ಲ ಹೊಂದ್ಕೊಂಡಿದ್ದಾನೆ ತೋರಿಸು ಅಂತ. ಸರ್ ನನ್ಗೆ ಗೊತ್ತಿಲ್ಲ, ನೀವು ಆ ಕಡೆ ಹೋದರೆ ಅವ್ರು ಕೆಳಗಡೆ ಅಂಗಡಿಗೆ ಹೋಯ್ತು ಅಂತ ಹೋದ್ರು ಸರ್ ಅಂತ ಹೇಳಿದ್ರು ನಮ್ಮ ಮನೆಯವರು. ಅಲ್ಲೆಲ್ಲ ಹುಡುಕಿದ್ರು ಸರ್, ಸುಮಾರು ಜನ ಸುಮಾರು ಎಲ್ಲ ಹುಡುಕ್ತಾರೆ ಅಲ್ಲಿ ಕಡೆಲ್ಲ ಹುಡುಕಿದ್ರು. ಇವ್ರನ್ನೂ ನಿಲ್ಸ್ಕೊಬಿಟ್ರಲ್ಲಿ, ದನನೂ ಸಹಿತ ಹಿಡಿಯೋಕ್ಬಿಟ್ಟಿಲ್ಲ. ಹೇಳಮ್ಮ ಎಲ್ಲಿದ್ದಾನೆ ಹೇಳಮ್ಮ, ತೋರ್ಸು ಬಮ್ಮ, ನಿನ್ಗೆ ಗೊತ್ತಿದೆ ಕಣಮ್ಮ, ಎಲ್ಲ ಹೊಂಸಿಟ್ಟಿದ್ದೀನಮ್ಮ, ಬಾ ತೋರ್ಸಂತ. ಆಗ ನಮ್ಮ ಇವ್ರ ಅಕ್ಕ, ನಮ್ಮ ನಮ್ಮ ಮಿಸ್ಸಸ್ ಅವ್ರ ಅಕ್ಕನ ಗಂಡನಿದ್ದಾರೆ ಸರ್, ನನ್ನ ಸಡ್ಕನೆಯವರು. ಅವರು ಈ ಚರ್ಚೆ ನಡೆಯೋ ಟೈಮಲ್ಲಿ ಇಲ್ಲಿ ಅವರು ಅವ್ರ ಜೊತೆ ಒಂದು ಎರಡು ಮಾತಾಡ್ಬಿಟ್ಟು ಸರ್, ಸರ್ ಯಾಕೆ ಸರ್ ಈ ಥರ ಬಂದು ತೊಂದರೆ ಕೊಡ್ತೀರಾ ಪಾಪ ಅವ್ರಿಗೆ, ಅವ್ರು ಎಲ್ಲೂ ಹೋಗೋದಿಲ್ಲ, ದನ ಮೇಯ್ಸ್ಕೊಂಡು ಕೂಲಿ ಕೆಲಸಕ್ಕೆ ಹೋಗ್ತಾರೆ, ಜಮೀನು ಕೆಲಸ ಮಾಡ್ತಾರೆ, ಊರಲ್ಲಿರೋ ನಮ್ಗೆ ಗೊತ್ತಿಲ್ಲ ಸರ್, ಈ ಥರ ಯಾವುದು ಕಾ ನೀವು ಬಡವರು ಹಿಂಸೆ ಕೊಡೋದು ಒಳ್ಳೇದಲ್ಲ ಸರ್, ನೀವೊಂದು ಅಧಿಕಾರಿಗಳು ಈ ಥರ ಮಾಡಬಾರ್ದು, ಎಲ್ಲಿಗೂ ಹೋದಿದ್ರು ಈ ಥರ ಬಂದು ಚಿತ್ರಹಿಂಸೆ ಕೊಡ್ತಾರೆ, ಅಷ್ಟು ದಮ್ಮಯ್ಯ ಅಂತ ಹೇಳಿದ್ರೆ ನೀವು ಬಿಡ್ತಾ ಇಲ್ವಲ್ಲ, ಎಂಥ ಮನುಷ್ಯರು ಸರ್ ನೀವು ಅಂತ ಸ್ವಲ್ಪ ಅವರು ಬೇಜಾರಾಗಿ ಮಾತಾಡೋದು ಸರ್. ಅದನ್ನ ಕೇಳಿದರು, ಅವ್ರನ್ನ ಬಾಯಿ ಮುಚ್ಚಿಸ್ಬಿಟ್ರು ಸರ್ ಆವಾಗಲೇ. ಏ ನಾನು ನಿಮ್ಮನ್ನು ಕೇಳಿಲ್ಲ, ಅವ್ರನ್ನ ಕೇಳ್ತಾರೆ, ನೀವು ಸುಮ್ಮನೆ ಇರು ಅಂತ ಹೇಳಿದರು. ಅವ್ರು ಬರೋಷ್ಟರಲ್ಲಿ ಇವರು ಅಲ್ಲೇ ಇದ್ದರು, ಇವ್ರು ಭಾವನಾದಿ ನಮ್ಮ ಮನೆ ಹೆಂಗಸರು ಅವ್ರುವೆ. ಆವಾಗ ಅವರು ಸಿಕ್ಕೋಬಿಟ್ರು, ಎಲ್ಲಿದ್ದರೆ ನೀನು ಅವನ ಬಗ್ಗೆ ಮಾತಾಡ್ತೀಯಲ್ಲ, ಎಲ್ಲ ಅವ್ನು ಸಿಟ್ಟಿದೆಯಾ, ಎಲ್ಲಿದ್ದಾನೆ ತೋರಿಸಬಾ ಅಂತ. ನಮ್ಮ ಹೆಂಗಸ್ರನ್ನ ಬಿಡಲಿಲ್ಲ ಅವರು, ರಮೇಶ ಅವ್ರನ್ನೂ ಬಿಡಲಿಲ್ಲ ಸರ್. ಸುಮಾರು ತಲ್ಲೊಂದು ಅರ್ಧ ಗಂಟೆ ಚರ್ಚೆ ನಡೀತಾಯಿತ್ತು ಸರ್. ನಾನು ಪಕ್ಕದಲ್ಲಿದ್ದೆ, ಅವ್ರು ಕಾಣ್ತಾ ಇತ್ತು ಸರ್, ಅವರು ಅಥವಾ ಮಾತಾಡೋದು ಕೇಳಿಸ್ತಾ ಇತ್ತು. ನಾನು ಬರೋಕ್ಕಾಗಲಿಲ್ಲ ಸರ್. ಅವರು ಮಾತಾಡಿ ಆಮೇಲೆ ಮೆಂಬರ್ ಅವರು ಬಂದರು, ಅವರು ಮನೆಗೆ ಹೋಗಿದ್ರು, ಮೆಂಬರ್ ಅವರು ಬಂದರು.
ಹ್ಞೂ ಹ್ಞೂ
ಬಂದಾಗ ಮೆಂಬರ್ ಜೊತೆ ಮಾತಾಡೋದು ಸರ್, ಈಗ ಎಲ್ಲಿದ್ದೀನಿ ಏನು ಮಾಡೋದು ಅಂತ ಹೇಳಾಗ, ಇಲ್ಲ ಸರ್ ನೀವು ಬಸದೇವ್ರು ನಾಳೆ ಬೆಳಿಗ್ಗೆ ಅವ್ರನ್ನ ಕರ್ಕೊಂಡೇ ಬರಬೇಕು, ಬನ್ನಿ I B ಹತ್ರ ಅಂತ ಹೇಳುವಾಗ ಸರಿ ಆಯಿತು ಅಂತ ಹೇಳಿದ್ರು ಸರ್.
ಹ್ಞೂ
ಇವರು ನಮ್ಮ ಹೆಂಗಸ್ರ ಜೊತೆ ಕಳಿಸ್ಬೇಕಮ್ಮ, ನಾಳೆ ಸ್ಟೇಷನ್ ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ದಂತೆ ಸರ್ ಸರ್ಕಲ್ ಇನ್ಸ್ಪೆಕ್ಟ್ರು.
ಹ್ಞೂ.
ಆಯಿತು ಸರ್, ಅವ್ರು ಬಂದರೆ ಹೇಳ್ತೀನಿ ಅಂತ ನಮ್ಮ ಮನೆಯವ್ರು ಹೇಳ್ತಾರೆ. ಆವಾಗ ಬರೋಕ್ಕೆ ದುಡ್ಡಿಲ್ಲ, ನಾವು ಕರ್ಕೊ ಬರೋಕ್ಕೆ ದುಡ್ಡಿಲ್ಲ ಅಂತ ಹೇಳೋಗಂಟ ಅವರು ಎಪ್ಪತ್ತು ರೂಪಾಯಿ ದುಡ್ಡು ಕೊಟ್ಟಿದ್ರು ಸರ್ ನಮ್ಮ ಹೆಂಗಸ್ರ ಕೈಯಲ್ಲಿ.